ನ್ಯಾಯಕ್ಕಾಗಿ ಹೋರಾಟ, ಅಲೆಮಾರಿಗಳಿಗೆ ನ್ಯಾಯ ಸಿಗುವವರೆಗೂ ಹೋರಾಟವನ್ನು ಮಾಡುತ್ತೇವೆ. ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕಸದ ಸರ್ಕಾರಕ್ಕೆ, ಅಲೆಮಾರಿಗಳ ಮೀಸಲಾತಿಯನ್ನು ಕಸದ ಸರ್ಕಾರಕ್ಕೆ. ಜೈ ಭೀಮ್, ಜೈ ಭೀಮ್. ಈಗ ದಲಿತ ಸಾಹಿತಿಗಳು ಮಾತಾಡ್ತಾರೆ.
ಆತ್ಮೀಯ ಅಲೆಮಾರಿ ಬಂಧುಗಳೇ ಹಾಗೂ ಆ ಪಂಗಡದಲ್ಲಿ ಬರುವಂತ ನಲವತ್ತೊಂಬತ್ತು ಜಾತಿಯ ಎಲ್ಲ ನನ್ನ ಬಂಧುಗಳೇ, ಬಹುಶಃ ನಿಮ್ಗೆಲ್ಲರಿಗೆ ಅರ್ಥ ಆಗಿರಬೇಕು ಇವತ್ತು ನಾವು ಯಾಕೆ ಇಲ್ಲಿ ಅಂಬೇಡ್ಕರ್ ಪಾರ್ಕ್ ಹತ್ರ ಸೇರಿದ್ದೇವೆ ಮತ್ತು ಯಾಕೆ ಈ ಒಂದು ಮೆರವಣಿಗೆ ಮೂಲಕ ಸರ್ಕಾರಕ್ಕೆ ಏನನ್ನು ಒತ್ತಾಯ ಮಾಡಬೇಕಾಗಿದೆ ಅನ್ನುವಂಥ ಇದನ್ನ ನಿಮ್ಗೆ ಬಹಳ ಸೂಕ್ಷ್ಮವಾಗಿ ಒಂದು ಎರಡು ಮಾತುಗಳನ್ನು ಇಲ್ಲಿ ನಾನು ಮಾತಾಡ ಬಯಸ್ತೇನೆ. ಕರ್ನಾಟಕ ಸರ್ಕಾರ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿದಂತ ಒಳ ಮೀಸಲಾತಿಯ ಹೋರಾಟಗಾರರಿಗೆ ದಿನಾಂಕ ಹತ್ತೊಂಬತ್ತನೇ ತಾರೀಕಿಗೆ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತೇಳಿ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ನಾಗಮೋಹನ್ ದಾಸ್ ಅವರ ವರದಿಯನ್ನ ಸ್ವೀಕಾರ ಮಾಡಿ ಅಂದು ನಾಗಮೋಹನ್ ದಾಸ್ ವರದಿಯನ್ನು ಕೊಟ್ಟಿದ್ರು. ಆರು ಎಡ ಪಂಗಡಕ್ಕೆ, ಐದು ಬಡ ಪಂಗಡಕ್ಕೆ, ನಾಲ್ಕು ಸ್ಪರ್ಶರಿಗೆ, ಒಂದು ಅಲೆಮಾರಿಗಳಿಗೆ, ಇನ್ನೊಂದು ಎ ಕೆ ಎ ಡಿ ಇರುವಂತ ಸಪರೇಟು ಜಾತಿಗಳಿಗೆ ಮೀಸಲಾತಿಯನ್ನ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ರು. ಆದ್ರೆ ಸರ್ಕಾರ ನಾಗಮೋಹನ್ ದಾಸರ ವರದಿಯನ್ನು ಯಥಾವತ್ತಾಗಿ ಜಾರಿಗೆ ಮಾಡ್ತು ಅಂತೇಳಿ ಮೋಸ ಮಾಡಿ ಯಾವ ಅಲೆಮಾರಿ ಸಮುದಾಯ ಇವತ್ತು ಬೀದಿಗೆ ಬಿದ್ದಿದೆಯೋ, ಯಾವ ಅಲೆಮಾರಿ ಸಮಾಜ ವಂಚಿತ ಆಗಿದೆಯೋ, ಯಾವ ಅಲೆಮಾರಿ ಸಮಾಜ ವಿದ್ಯೆಯಿಂದ ಉದ್ಯೋಗದಿಂದ ವಂಚಿತ ಆಗಿದೆಯೋ, ಇನ್ನು ಟೆಂಟ್ಗಳಲ್ಲಿ ವಾಸ ಮಾಡುವಂತ ಅಲೆಮಾರಿ ಸಮಾಜವನ್ನ ನೆಗ್ಲೆಕ್ಟ್ ಮಾಡಿ, ನಿರ್ಲಕ್ಷ್ಯ ಮಾಡಿ ಅದನ್ನ ಸ್ಪರ್ಶ ಜಾತಿಯಲ್ಲಿ ಸೇರಿಸಿ ಅವ್ರನ್ನ ಮತ್ತೊಮ್ಮೆ ಬೀದಿ ಪಾಲು ಮಾಡಿದಂತ ಈ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಮೊಟ್ಟ ಮೊದಲನೇ ನಾವು ಧಿಕ್ಕಾರವನ್ನು ಹೇಳಬೇಕಾಗ್ತದ. ಆ ಕಾರಣದಿಂದ ಬಂಧುಗಳೇ, ಇಲ್ಲಿವರೆಗೆ ಕೂಡ ನಾವು ಶಾಂತಿಯಿಂದ ಮೂವತ್ತೈದು ವರ್ಷ ಹೋರಾಟವನ್ನು ಮಾಡಿದ್ದೇವೆ. ಇನ್ನು ಮೇಲೆ ನಮ್ಮ ನೆಮ್ಮದಿಯನ್ನ ನೀವು ಪ್ರಶ್ನೆ ಮಾಡಬಾರ್ದು ಸರ್ಕಾರ. ಆದ್ರೆ ಒಂದು ಮಾತ್ರ ಸತ್ಯ, ಇಡೀ ಕರ್ನಾಟಕದಲ್ಲಿರುವಂತಹ ಅಲೆಮಾರಿ ಸಂಘಟನೆಗಳು, ಇಡೀ ದಲಿತ ಸಂಘಟನೆಗಳು ತಮಗೆ ತಮ್ಮ ನ್ಯಾಯಯುತವಾದಂತಹ ಬೇಡಿಕೆಗೆ ನಾವೆಲ್ಲರೂ ಕೂಡ ಸಂವಿಧಾನಬದ್ಧವಾದಂತಹ ಹಕ್ಕನ್ನು ಪಡೆಯುವುದಕ್ಕಾಗಿ ಒಂದು ಪರ್ಸೆಂಟ್ ಅನ್ನ ಅಲೆಮಾರಿ ಸಮುದಾಯಕ್ಕೆ ಮೀಸಲಿಡಬೇಕು. ಒಂದು ವೇಳೆ ಒಂದು ಮೀಸಲಿಡದಿದ್ರೆ ಆ ಹೋರಾಟ ಏನೈತಲ್ಲ ಯಾವ ರೂಪವನ್ನು ತಾಳ್ತದೆ ಅಂತ ನಾವು ಹೇಳಕ್ಕಾಗೋದಿಲ್ಲ. ಆ ಕಾರಣದ ತಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಇಂದು ಮಸ್ಕಿಯ ಬೀದಿಗಳಲ್ಲಿ ಇಡೀ ನಮ್ಮ ನ್ಯಾಯಯುತವಾದಂತಹ ಬೇಡಿಕೆಯನ್ನ ಸಾರ್ವಜನಿಕರಿಗೆ ಮತ್ತೆ ಸರ್ಕಾರಕ್ಕೆ ನಾವು ಹೇಳಬೇಕಾಗ್ತದ. ಆ ಕಾರಣದಿಂದ ತಾವೆಲ್ಲರೂ ವೇಷಭೂಷಣದೊಂದಿಗೆ ನಮ್ಮ ಒಂದು ಪ್ರತಿಭಟನೆಯನ್ನ ನಾವು ಪ್ರಾರಂಭ ಮಾಡೋಣ. ದಯವಿಟ್ಟು ಮಕ್ಕಳು, ತಾಯಂದಿರು, ಹೆಣ್ಮಕ್ಳು ಮುಂದೆ ಇರಬೇಕು. ಎಲ್ಲರೂ ಹೇಳ್ತಾರೆ ರೋಡಿನಲ್ಲಿ ಆ ಕಡೆ ಈ ಕಡೆ ಹೋಗ್ಲಾರ್ದಂಗೆ ಶಾಂತಿಯುತವಾಗಿ ನಾವು ಅಲ್ಲಿನ ಅಂಬೇಡ್ಕರ್ ಪಾರ್ಕ್ ಹೋಗಿ.
ಎಲ್ಲ ಎಲ್ಲ ನಲವತ್ತೊಂಬತ್ತರಿಂದ ಅಲೆಮಾರಿಗಳಂದ್ರೆ ಅದರಲ್ಲಿ ಎಲ್ಲರೂ ಬಂದರು, ಅಲೆಮಾರಿಗಳಂದ್ರೆ ಎಲ್ಲರೂ ಬಂದರು. ಆ ಕಾರಣದಿಂದ ನಮ್ಮೆಲ್ಲರ ಬೇಡಿಕೆ ಐತಲ್ಲ, ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತ ಇದ್ದಾರೆ. ಆ ಕಾರಣದಿಂದ ನೀವೆಲ್ಲರಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಕೊಟ್ರೆ ನೀವೆಲ್ಲರೂ ಕೂಡ ಹೆಚ್ಚಿಗೆ ಸಿಗ್ತೀರಿ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗ್ತದ, ನಿಮ್ಮ ಮಕ್ಕಳಿಗೆ ಅನುಕೂಲ ಆಗ್ತದ, ನಿಮ್ಮ ಮಕ್ಕಳಿಗೆ ಆಗ್ತದ ಉದ್ಯೋಗ ಆಗ್ತದ, ಸರ್ಕಾರ ಸೌಲಭ್ಯ ಸಿಗ್ತದ ಅಂತ ಹೇಳಿ ಈ ಒಂದು ಮಾತನಾಡೋ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಈಗ ನಮ್ಮ ದಲಿತ ಸಾಹಿತಿಗಳು ಮಾತಾಡಿ ಯಾವ ರೀತಿ ಹೇಳ್ತಾ ಇದ್ದಾರೆ, ಅದೇ ರೀತಿಯಾಗಿ ಈಗ ದೊಡ್ಡಪಣ್ಣ ಮುರಾರಿ ಅವರು ಕೂಡ ದಲಿತ ಹಿರಿಯ ಹೋರಾಟಗಾರರು, ಅವರು ಕೂಡ
ఏమి ఏమి ఉండు ఉంది ఉందిలే, ఆడ ఉందిలే, ఆడ ఉందిలే, ఆపలేడు, ఆడుంది.
ఉంది కదా.
ವೇದಿಕೆಯಲ್ಲಿ ಮಾತಾಡ್ತಾ ಸದ್ಯ ಅವರ ಮುಖಾಂತರನೇ ಕೂಡ ನಮ್ಮ ದಲಿತ ಸಾಹಿತಿಗಳ ಮುಖಾಂತರ ಕೂಡ ಗುರುವಾರ ಹಾಕುವುದರ ಮೂಲಕ ಬಾಬಾ ಸಾಹೇಬ್ ಅವರಿಗೆ ಚಾಲನೆಯನ್ನು ಕೊಡಬೇಕು.
ఎవరు మల్లయ్య దగ్గర ఉందా? ఆడుందిలే. ఉందిలే ముతానా ఉంది ఉందిలే ఆడ.
ಆ, ಇನ್ನೆರಡು ಮಾತುಗಳನ್ನು ಅನಿಸಿಕೆಗಳನ್ನು ಮಾತಾಡಿ ಮುಗಿಸ್ಬೇಕಂತ ನಾನು ಕೇಳ್ತೀನಿ.
ఆయన ఉందిలే మీద ఉంది.
ಅಲೆಮಾರಿ ಬಂಧುಗಳೇ, ಇವತ್ತಿನ ದಿವಸ ಈ ಹೋರಾಟಕ್ಕೆ ಹೆಣ್ಮಕ್ಳು, ಹುಡುಗರು, ನಾಯಕರು ಎಲ್ಲರೂ ಕೂಡ ನ್ಯಾಯ ಕೇಳಲಿಕ್ಕೆ ಬಂದಿದ್ದೀರಿ. ಏನಾಗಿದೆ ನ್ಯಾಯ, ಸರ್ಕಾರ ಏನ್ ಮಾಡಿದೆ ಅಂತಕ್ಕಂಥ ವಿಚಾರ ದಾನಪ್ಪ ಅವರು ಹೇಳಿದ್ದಾರೆ. ಸುಮಾರು ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನಿಮ್ ಬದುಕು ಹೆಂಗಿದೆ ಅಂದ್ರೆ ಭಿಕ್ಷೆ ಬೇಡುವುದು, ಅಲೆದಾಡುವುದು, ಊರಿಂದ ಊರಿಗೆ ಹೋಗೋದು. ಎಪ್ಪತ್ತೈದು ವರ್ಷ ಆದ್ರೂ ಕೂಡ ನೀವು ಟೆಂಟ್ನಲ್ಲೇ ವಾಸ ವಾಸ ಮಾಡ್ತಾ ಇದ್ದೀರಿ. ಈ ಸರ್ಕಾರಗಳು ನಿಮ್ಮನ್ನ ನೋಡ್ತಾ ಇಲ್ಲ. ಸರ್ಕಾರ ಹೆಂಗಂದ್ರೆ ಯಾರು ಮುಂದಿರ್ತಾರೋ ಅವ್ರಿಗೆ ಸಹಾಯ ಮಾಡೋದು, ನೀವು ಹಿಂದಾದ್ರೆ ಹಿಂದೆ ಇರಂತಾರ. ಆ ಕಾರಣಕ್ಕಾಗಿ ಮೀಸಲಾತಿಯಲ್ಲೇ ಭಾಗ ಮಾಡ್ಬೇಕಂತ ಹೇಳಿ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿ ಬಂದಿದ್ದೀವಿ ನಾವು. ಈಗ ಸರ್ಕಾರ ನಾಗಮೋಹನ್ ದಾಸ್ ಅವರನ್ನ ನೇಮಕ ಮಾಡಿದ್ದು, ಅವರು ಐದು ಭಾಗ ಮಾಡಿದ್ದಾರೆ. ನಾಗಮೋಹನ್ ದಾಸ್ ಅವರು ಐದು ಭಾಗ ಮಾಡಿ ಒಂದು ಪರ್ಸೆಂಟ್ ಮೊದಲೇ ಒಂದು ಪರ್ಸೆಂಟ್ ಪ್ರವರ್ಗ ಏಕ್ಕೆ ನಂತರ ಮತ್ತು ಜಾತಿಗಳನ್ನು ಸೇರಿಸಿ ಅವರಿಗೆ ಮೊದಲನೇ ಸ್ಥಾನ ಕೊಡಬೇಕಂತ ನಾಗಮೋಹನ್ ದಾಸ್ ಅವರವರು ವರದಿ ಕೊಟ್ಟಿದ್ದಾರೆ. ಆದ್ರೆ ಸರ್ಕಾರ ಏನ್ ಮಾಡಿದೆ ಅಂದ್ರೆ ನಿಮ್ಮನ್ನೆಲ್ಲ ಒಂದನೇ ಸ್ಥಾನಕ್ಕೆ ಒಯ್ದಿಲ್ಲ, ನಿಮ್ಮನ್ನೆಲ್ಲ ಸೇರಿಸಿ ಪ್ರವರ್ಗ ಮೀ ಪ್ರವರ್ಗ ಸಿ ನಲ್ಲಿ ಸೇರಿಸಿದ್ದಾರೆ. ಅಂದ್ರೆ ಮೂರನೇ ಇದರಲ್ಲಿ ಸೇರಿಸಿದ್ದಾರೆ. ಅಂದ್ರೆ ಮೂರನೇ ವರ್ಗ ಹೆಂಗಿದೆ ಅಂದ್ರೆ ಅವ್ರ ಜೊತೆಗೆ ನಾವು ಈಸಾಡಿ ಈಸಾಡಿ ಅವ್ರ ಕೂಡ ಈಸಾಕಿಲ್ಲ ಅಂತ ಹೇಳಿ ನಾವು ಮಾದಿಗ ಸಮಾಜದವರು ಮೂವತ್ತೈದು ವರ್ಷ ಈಸಾಡಿ ನಾವು ಆ ಕಾರಣಕ್ಕಾಗಿ ನೀವೇನಪ್ಪ ಅಂದ್ರೆ ಅವ್ರ ಕೂಡ ಅವ್ರ ಕಡೆ ಏನು ಮಾಡೋಕ್ಕಾಗಲ್ಲ. ನೀವು ಅವ್ರ ಜೊತೆ ನೀವು ಸಪ್ರೇಟ್ ಆಗಿ ಒಂದು ಪರ್ಸೆಂಟ್ ನಿಮ್ಗೆ ಮೀಸಲಾದ್ರೆ ಏನಾರು ನಿಮ್ಗೆ ತಗ್ಬೋದು. ಆ ಕಾರಣಕ್ಕಾಗಿ ನಾವು ಕೂಡ ಮನುಷ್ಯತ್ವ ಇದ್ದವರು. ನಾವು ಮಾದಿಗ ಸಮಾಜಕ್ಕೆ ನೀವು ಕೂಡ ಭಾಗ ಮಾಡಲಿಕ್ಕೆ ನಮ್ಮ ಜೊತೆ ಹೋರಾಟ ಮಾಡಿದ್ದೀರಿ. ಆ ಕಾರಣಕ್ಕಾಗಿ ನಿಮ್ಮ ಮೀಸಲಾತಿ ಹೋರಾಟ ಆಗುವವರೆಗೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ. ನೀವೇನು ಯಾವುದಕ್ಕೂ ಹೆದರಬಾರ್ದು, ಕುಗ್ಗಬಾರ್ದು. ಎಲ್ಲಾ ರೀತಿಯಿಂದ ನಾವು ನಿಮ್ಗೆ ಸಹಕಾರ ಕೊಡ್ತೀವಿ. ಆ ಕಾರಣಕ್ಕಾಗಿ ಈ ಪ್ರದರ್ಶನ ಇದು ಮೆರವಣಿಗೆಯಲ್ಲಿ ಶಾಂತ ರೀತಿಯಿಂದ ಹೋಗಿ ಅಲ್ಲಿ ಅಂಬೇಡ್ಕರ್ ಮೂರ್ತಿಯಲ್ಲಿ ಕುಂತ್ಕೊಂಡು ಅಲ್ಲಿ ಮನೋಪತ್ರ ಕೊಡಬೇಕಂತ, ಆ ಕಾರಣದಿಂದ ಶಾಂತ ರೀತಿಯಿಂದ ನೀವು ಎಲ್ಲರೂ ಆ, ಮೆರವಣಿಗೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲರೂ ಬಾಬಾ ಸಾಹೇಬ್.